ನಮಸ್ತೆ. 10 ದಿನಗಳ ಕಾಲ ಪ್ರತಿದಿನ ಜಪ ಮಾಡಿ. ಶ್ರೀ ಗಣೇಶ ರಾಶಿ ಮಂತ್ರ. ಮೇಷರಾಶಿಯವರು ಓಂ ಲಂಬೋದರಾಯೈ ನಮಃ. ವೃಷಭ ಓಂ ವಿಘ್ನೇಶ್ವರಾಯ ನಮಃ. ಮಿಥುನ ಓಂ ಗೌರಿಪುತ್ರಾಯ ನಮಃ. ಕರ್ಕಾಟಕ ಓಂ ಗಜಾನನೇ ನಮಃ. ಸಿಂಹ ಓಂ ವಕ್ರತುಂಡಾಯ ನಮಃ. ಕನ್ಯಾ ಓಂ ವರ್ಧಮೂರ್ತೆ ನಮಃ. ತುಲಾ ಓಂ ವಿಘ್ನಹರ್ತಾಯ ನಮಃ. ವೃಶ್ಚಿಕ ಓಂ ರಿದ್ಧಿದಾತಾಯ ನಮಃ. ಧನುರಾಶಿ ಓಂ ಸುಖಕರ್ತ ನಮಃ. ಮಕರ ಓಂ ಮಂಗಲದಾತಾಯ ನಮಃ. ಕುಂಭ ಓಂ ಸಿದ್ಧಿವರಾಯ ನಮಃ. ಮೀನ ಓಂ ಮೋದಕಪ್ರಿಯಾಯ ನಮಃ. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಅಂಡ್ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.